ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾಗ್ಯ ಕುಸ್ತು ಹೋಗ್ತಾ ಇದ್ರೆ ಆ ಕಡೆ ಪೂಜಾ ಕಣ್ಣೀರಿನ ಧಾರೆಯನ್ನೇ ಹರಿಸ್ತಿದ್ದಾರೆ. ಅದ ಕಡೆ ಕಿಶನ್ ಕೂಡ ಪೂಜಾ ಬಿಟ್ಟು ಬೇರೆ ಯಾರನ್ನ ಕೂಡ ಮದುವೆ ಆಗೋದಿಲ್ಲ ಅನ್ನೋದ್ರ ಜೊತೆಗೆ ಇಲ್ಲಿ ಪೂಜಾ ಕಿಶನ್ನ ತಪ್ಪು ನಿರ್ಧಾರವನ್ನ ತಗೋತಿದ್ದಾರೆ. ಹಾಗಿದ್ರೆ ಇಲ್ಲಿ ಎಲ್ಲರೂ ಕೂಡ ಪೂಜಾಗೆ ಅವಮಾನ ಮಾಡ್ತಿದ್ದಾರೆ. ಹಾಗಿದ್ರೆ ಏನಾಯ್ತು, ಏನು ಕಥ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯ ಹತ್ರ ಪೂಜಾ ಕಣ್ಣೀರು ಹಾಕಿ ಕೇಳ್ಕೊತಿದ್ದಾಳೆ, ಅಕ್ಕ ನಾನು ಎಂದೂ ಕೂಡ ಪ್ರೀತಿ ಮಾಡ್ತೀನಿ ಅಂತ ಹೇಳಿದಿಲ್ಲ, ನಿಜವಾಗ್ಲೂ ಮೊದಲ ಪ್ರೀತಿ ಅನ್ನೋದೇ ಕಿಶನ್ ನನಗೆ. ಆದರೆ ಪ್ರೀತಿಯನ್ನು ಹುಟ್ಟಿಸಿದ್ದು ನೀವೇ ಅಲ್ವಾ? ನಾನು ಅವನ್ನ ಪ್ರೀತಿ ಮಾಡ್ತೀನಿ ಅಂತ ಅವನ್ನ ಪ್ರಪೋಸಲ್ನ ಒಪ್ಕೊಂಡಿದ್ನ? ಖಂಡಿತ ಇಲ್ಲ. ನನ್ನ ಒಂದು ಪ್ರಪೋಸಲ್ನ ಒಪ್ಕೊಂಡಿದ್ರೆ ನನ್ನ ಮನೆಯಲ್ಲಿ ಅವಶ್ಯವಾಗಿ ಗಲಾಟೆ ಆಗ್ಬೋದು, ತೊಂದರೆ ಆಗಬಾರ್ದು, ಯಾರಿಗೂ ನನ್ನಿಂದ ನೋವಾಗಬಾರ್ದು ಅನ್ನೋ ಕಾರಣಕ್ಕೆ ನಾನು ಆ ಪ್ರಪೋಸಲ್ನ ಒಪ್ಕೊಂಡಿರಲಿಲ್ಲ. ಆದರೆ ನೀವೇ ಎಲ್ಲರೂ ಕೂಡ ಮಾತಾಡಿ ಕಿಶನ್ ಜೊತೆ ನನ್ನ ಮದುವೆನ ಫಿಕ್ಸ್ ಮಾಡಿದರೆ, ಕಿಶನ್ನೇ ನನಗೆ ಸರಿಯಾದ ಜೋಡಿ ಅಂತ ಹೇಳಿದರೆ ನಾನು ಕೂಡ ಮನಸ್ಸಲ್ಲಿ ಕಿಶನ್ ಜೊತೆ ಕನಸಿನ ಗೋಪುರವನ್ನೇ ಕಟ್ಬಿಟ್ಟೆ. ಆದರೆ ಇವಾಗ ಬಂದು ಎಂಗೇಜ್ಮೆಂಟ್ ಎಲ್ಲ ಆದಮೇಲೆ ಮದುವೆ ಬೇಡ ಅಂತ ಹೇಳಿದ್ರೆ ಹೇಗೆ? ಖಂಡಿತವಾಗ್ಲೂ ಕಿಶನ್ ಬಿಟ್ಟು ಬದುಕೋ ಶಕ್ತಿ ನನಗಿಲ್ಲ. ಕಿಶನ್ ಜೊತೆ ನಿಜವಾಗ್ಲೂ ನನ್ನ ಮನಸ್ಸನ್ನ ಹಂಚ್ಕೊಂಡಿದ್ದೀನಿ, ಕಿಶನ್ನ ನನ್ನ ಮನಸಾರೆ ಪ್ರೀತಿ ಮಾಡ್ತಿದ್ದೀನಿ, ಕಿಶನ್ ಜೊತೆ ಕನಸಿನ ಗೋಪುರನೇ ಕಟ್ಟಿದ್ದೀನಿ, ಕಿಶನ್ ಜೊತೆ ಜೀವನ ಮಾಡಬೇಕು, ಇಡೀ ಬದುಕನ್ನು ಕಳಿಬೇಕು ಅಂತ ಅಂದ್ಕೊಂಡಿದ್ದೀನಿ ಅಕ್ಕ. ದಯವಿಟ್ಟು ಕಿಶನ್ ಜೊತೆ ನನ್ನ ಮದುವೆ ಮಾಡ್ಸಕ್ಕ, ದಯವಿಟ್ಟು ನನ್ನ ಕಿಶನ್ನ ದೂರ ಮಾಡಬೇಡ, ದಯವಿಟ್ಟು ಅಪ್ಪನ ಹೇಗಾದರೂ ಮಾಡಿ ಒಪ್ಸು ಅಂತ ಹೇಳ್ತಿದ್ದಾರೆ. ಅದು ಅಂತ ಹೇಳಿ ಭಾಗ್ಯ ಹೇಳ್ತಿದ್ದಾಗೆ, ಪ್ಲೀಸ್ ಅಕ್ಕ ಒಂದು ಮಾತನ್ನ ಹೇಳ್ತಿದ್ದೀನಿ ತಿಳ್ಕೊ, ನನ್ನ ಜೊತೆ ಇನ್ಯಾರದೇ ಮದುವೆ ಆದರೂ ಕೂಡ, ನಾನು ಯಾರನ್ನೇ ಮದುವೆ ಆದರೂ ಕೂಡ ಖಂಡಿತವಾಗ್ಲೂ ಅದು ನನ್ನ ಬದುಕಾಗಿರುವುದಿಲ್ಲ, ಅದು ನನ್ನ ಆಯ್ಕೆ ಕೂಡ ಅಲ್ಲ. ನಿಜವಾಗ್ಲೂ ನನ್ನ ಕೊರಳುಗೆ ಬೀಳುವುದು ತಾಳಿ ಅಲ್ಲ, ಕುಣಿಕೆ ಆಗಿರತ್ತೆ. ನಿಜವಾಗ್ಲೂ ಕಿಶನ್ ಬಿಟ್ಟು ಬೇರೆ ಯಾರನ್ನ ಕೂಡ ನನ್ನ ಮನಸಾರೆ ಮದುವೆನೂ ಆಗಲ್ಲ. ನನ್ನ ಬದುಕಲ್ಲಿ ನಾನು ಒಬ್ಬಂಟಿಯಾಗಿ ಉಳ್ಕೊಂಡು ಬಿಡ್ತೀನಿ. ಯಾವುದೇ ಕಾರಣಕ್ಕೂ ಕೂಡ ನನ್ನ ಬದುಕಲ್ಲಿ ಇನ್ನೊಬ್ಬ ಬರೋದಕ್ಕೆ ಸಾಧ್ಯ ಇಲ್ಲ. ಇಡೀ ನನ್ನ ಬದುಕನ್ನೇ ಕಿಶನ್ಗೋಸ್ಕರ ಮೀಸಲಾಗಿಟ್ಬಿಡ್ತೀನಿ ಅಂತ ಹೇಳಿ ಪೂಜಾ ಹೇಳ್ತಿದ್ದಾಗ ಇಲ್ಲಿ ಭಾಗ್ಯಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ದಯವಿಟ್ಟು ಪೂಜಾ ಅರ್ಥ ಮಾಡ್ಕೊ, ಯಾಕೆ ಈ ರೀತಿ ಮಾತಾಡ್ತಿದ್ಯಾ, ಈ ರೀತಿ ಯಾರಾದರೂ ಮಾತಾಡ್ತಾರಾ ಅಂತ ಹೇಳ್ತಿದ್ದಾರೆ. ಇನ್ನು ಹೇಗಕ್ಕ ಮಾತಾಡಲಿ, ಈ ರೀತಿ ಎಂಗೇಜ್ಮೆಂಟ್ ಹಾಗೆ ನಿಜವಾಗ್ಲೂ ನಾವಿಬ್ಬರು ಅಷ್ಟು ಹಚ್ಕೊಂಡು ಅಷ್ಟು ಪ್ರೀತಿ ಮಾಡೋಕೆ ಶುರು ಮಾಡಿದ್ಮೇಲೆ ಈ ರೀತಿಯಾಗಿ ನೀವು ಮಾತಾಡಿ ಮದುವೆ ಬೇಡ ಅಂದರೆ ಅಪ್ಪ ಈ ರೀತಿಯ ಹಠ ಹಿಡಿದ್ರೆ ಇನ್ನೇನಕ್ಕ ಮಾಡಲಿ ನಾನು? ಯಾವುದೇ ಕಾರಣಕ್ಕೂ ಕೂಡ ಈ ಮದುವೆ ಆಗದೆ ನಾನು ಉಳಿಯೋದಿಲ್ಲ. ಈ ಮದುವೆ ಆಗಲೇಬೇಕಕ್ಕ, ನನ್ನ ಕಿಶನ್ ಮದುವೆ ಆಗಲೇಬೇಕು, ನಾನು ಕಿಶನ್ ಜೊತೆ ಇಡೀ ಬದುಕನ್ನು ಕಳಿಬೇಕು ಅಂತ ಅಂದ್ಕೊಂಡಿದ್ದೀನಿ ಅಕ್ಕ. ಅವ್ರ ಮನೇಲಿ ಏನೇ ಇರ್ಬೋದು ಅದನ್ನು ನಾನು ಈಡೇರಿಸ್ಕೊಂಡು ಅರ್ಥ ಮಾಡಿಕೊಂಡು ಅಡ್ಜಸ್ಟ್ ಮಾಡಿಕೊಂಡು ಹೋಗ್ತೀನಿ ಅಕ್ಕ. ನನ್ನ ಬದುಕಲ್ಲಿ ನಾನು ಯಾರನ್ನು ಕೂಡ ಇಷ್ಟಪಟ್ಟಿಲ್ಲ, ನನ್ನ ಫಸ್ಟ್ ಲವ್ ಅಕ್ಕ ಕಿಶನ್, ದಯವಿಟ್ಟು ಅರ್ಥ ಮಾಡ್ಕೊ ಅಕ್ಕ. ಆದರೆ ಒಂದಂತೂ ಹೇಳ್ತಾ ಇದ್ದೀನಿ, ನನ್ನ ಬದುಕಲ್ಲಿ ಒಂಟಿಯಾಗಿ ಉಳ್ಕೋತೀನಿ ಹೊರತು ಬೇರೆ ಯಾರನ್ನ ಕೂಡ ಕಿಶನ್ ಬಿಟ್ಟು ಮದುವೆ ಆಗೋದಿಲ್ಲ ಅಂತ ಹೇಳಿ ಪೂಜಾ ಹೇಳಿಬಿಡ್ತಾಳೆ. ಇತ್ತ ಕಡೆ ಭಾಗ್ಯ ತಂದೆ ಅಂತೂ ರೊಚ್ಚಿಗೆದ್ಬಿಟ್ಟಿದ್ದಾರೆ, ಸಿಡಿದೇಳ್ತಿದ್ದಾರೆ. ಇತ್ತ ಕಡೆ ಭಾಗ್ಯ ತಂದೆ ಮೇಲೆ ಸುನಂದ್ ಅವರು ಕೂಡ ಕೋಪ ಮಾಡ್ಕೋತಿದ್ದಾರೆ. ಏನಿದು, ಆ ಇಬ್ರು ಮಕ್ಕಳು ಪ್ರೀತಿ ಮಾಡ್ತಿದ್ದಾರೆ, ಒಪ್ಕೊಂಡಿದ್ದಾರೆ, ಎಂಗೇಜ್ಮೆಂಟ್ ಆಗಿದೆ, ಮದುವೆ ಗೊತ್ತಾಗಿದೆ. ಅಂಥದ್ರಲ್ಲಿ ಇವಾಗ ಬಂದು ನೀವು ಮದುವೆ ಬೇಡ ಅದು ಇದು ಅಂದ್ರೆ ಹೇಗೆ ಸಾಧ್ಯ ಆಗುತ್ತೆ? ಆ ಇಬ್ರು ಮಕ್ಕಳು ಮನಸ್ಸಿಗೆ ಏನಾಗಬಾರ್ದು? ಜೊತೆಗೆ ಇವ್ರೇನು ಕಡಿಮೆನಾ? ಎಂಥ ಜನ, ಎಷ್ಟು ಶ್ರೀಮಂತರು, ಎಂಥ ಒಳ್ಳೆ ಜನ, ಇದಕ್ಕಿಂತ ಇನ್ನೇನು ಬೇಕ್ರಿ? ಯಾಕ್ರಿ ಈ ರೀತಿ ನಡ್ಕೋತಿದ್ರ? ಹುಡುಗ ಕೂಡ ತುಂಬ ಒಳ್ಳೆಯವನು ಅಂತ ಸುನಂದ ಹೇಳ್ತಿದ್ದಾರೆ. ಈ ಕಡೆ ಕುಸುಮ ಅವ್ರು ಕೂಡ ಅದನ್ನೇ ಹೇಳ್ತಿದ್ದಾರೆ. ಈ ಕಡೆ ಸುಂದ್ರಿ ಅವರು ಕೂಡ ಹೌದು ಅಣ್ಣ, ಏನಾಗಿದೆ, ಕಿಶನ್ ತುಂಬಾ ಒಳ್ಳೆ ಹುಡುಗ, ಜೊತೆಗೆ ಶ್ರೀಮಂತರು ಬೇರೆ, ಆ ಕಾಮತ್ ಸರ್ ಎಷ್ಟು ಒಳ್ಳೆಯವರು, ಯಾಕೆ ಬೇಡ ಅಂತಿದ್ದೀರಾ ಅಂತ ಕೇಳಿದಾಗ ನೀನು ಸುಮ್ಮನಿರು ಸುಂದ್ರಿ ಅಂತ ಹೇಳ್ತಾರೆ. ಈ ಕಡೆ ಸುನಂದ್ ಅವ್ರಿಗೂ ಕೂಡ ನೀನು ಏನು ಮಾತಾಡ್ತಿರೋದು, ಇದನ್ನೇ ಅಪ್ಪ ಅಮ್ಮ ಮಾಡೋ ತಪ್ಪು. ಶ್ರೀಮಂತರು ಅಂದ ಮಾತ್ರಕ್ಕೆ ನನ್ನ ಮಗಳು ಒಳ್ಳೆ ಮನೆಗೆ ಸೇರ್ಕೋತಾಳೆ ಅಂತ ಮನೆಯವರು ಎಂತೋ ಏನು ಯಾವುದನ್ನ ಕೂಡ ನೋಡದೆ ಆ ಮನೆಗೆ ಮದುವೆ ಮಾಡಿ ಕಳಿಸ್ಬಿಡ್ತಾರೆ. ಆದರೆ ಆಮೇಲೆ ಏನಾಗುತ್ತೆ ಅಂತ ಗೊತ್ತಾ? ಮಕ್ಕಳನ್ನ ನೋಡಿಕೊಂಡು ಕಣ್ಣೀರು ಹಾಕ್ಬೇಕಾಗತ್ತೆ. ಲಕ್ಷ್ಮಿ ಬದುಕು, ಭಾಗ್ಯ ಬದುಕು ಏನಾಗಿದೆ ಅನ್ನೋದನ್ನ ನೋಡಿದೀವಲ್ವ? ಇವತ್ತಿಗೂ ಭಾಗ್ಯ ಪ್ರತಿ ದಿನ ಕೂಡ ತನ್ನ ಬದುಕಲ್ಲಿ ಹೋರಾಟವನ್ನ ಮಾಡ್ತಿದ್ದಾಳೆ. ಅವಳು ಎಷ್ಟು ಸಂಕಟ ಪಡ್ತಿದ್ದಾಳೆ ಅನ್ನೋದು ನನಗೆ ಗೊತ್ತದ ಅಂತ ಹೇಳ್ತಿದ್ರೆ, ಯಾಕೆ ಈ ರೀತಿಯಾಗಿ ಮಾತಾಡ್ತಿದ್ರ ಬೀಗ್ರೆ? ಅಲ್ಲಿ ಕಾಮತ್ ಸರ್ ಇದ್ದಾರೆ, ಅವ್ರು ತುಂಬಾ ಒಳ್ಳೆಯವರು, ಎಲ್ಲವನ್ನ ಕೂಡ ಸರಿಪಡಿಸ್ತಾರೆ. ಜೊತೆಗೆ ಕಿಶನ್ ತುಂಬಾ ಒಳ್ಳೆಯ ಹುಡುಗ, ಅವನು ನಿಜವಾಗ್ಲೂ ಕೂಡ ಪೂಜಾನ ತುಂಬಾ ಪ್ರೀತಿ ಮಾಡ್ತಿದ್ದಾನೆ. ಅವರಿಬ್ರೆ ಪ್ರೀತಿ ಮಾಡ್ತಿದ್ದಾರೆ, ಅವರಿಬ್ರೆ ಚೆನ್ನಾಗಿದ್ದಾರೆ ಅಂದಮೇಲೆ ಏನು ಪ್ರಾಬ್ಲಮ್ ಅಂತ ಹೇಳ್ತಿದ್ರೆ, ಹೌದೌದು ನೀವು ಕೂಡ ಭಾಗ್ಯ ಜೊತೆಗಿದ್ರಿ, ಭಾಗ್ಯ ಜೊತೆ ನಿಂತ್ರಿ, ಆದ್ರೆ ಏನಾಯ್ತು? ನಿಮ್ಮ ಮಗ ಎಲ್ಲೋ ಚೆನ್ನಾಗಿ ಜೀವನ ಮಾಡ್ತಿದ್ದಾನೆ, ಆದ್ರೆ ನನ್ನ ಮಗಳು ಎಷ್ಟು ಕಷ್ಟಪಡ್ತಿದ್ದಾಳೆ. ನೀವು ನನ್ನ ಮಗಳ ಜೊತೆ ನಿಂತರೂ ಕೂಡ ಅವಳ ಬದುಕನ್ನ ಸರಿಪಡಿಸೋಕಾಯ್ತಾ? ನನ್ನ ಮಗಳು ಬದುಕು ಇವತ್ತು ಏನಾಗಿದೆ? ಇವತ್ತು ನನ್ನ ಮಗಳು ಬದುಕು ಈ ರೀತಿ ಆಗೋದಕ್ಕೆ ಕಾರಣ ನೀವೇನೆ. ನಿಮ್ಮ ಮಗ ಒಳ್ಳೆ ಕೆಲಸದಾನಿದ್ದಾನೆ ಅಂತ ಕೊಟ್ಟು ನಾವು ಮದುವೆ ಮಾಡಿದ್ವಿ, ಆದರೆ ನನ್ನ ಮಗಳು ಬದುಕು ಏನಾಗೋಯ್ತು? ನನ್ನ ಮಗಳು ಕಷ್ಟ ಪಡ್ತಿದ್ದಾಳೆ, ಏನು ಮಾಡೋದು? ಇದನ್ನೆಲ್ಲ ನೀವು ಸರಿಪಡಿಸೋಕ್ಕಾಗತ್ತಾ? ನೀವು ನಿಮ್ಮ ಮಗನ ದಾರಿಗೆ ತರೋಕ್ಕಾಗತ್ತಾ? ನೀವು ನಿಮ್ಮ ಮಗನ ದಾರಿಗೆ ತಂದ್ರ ನಿಮ್ಮ ಮಗ ನಿಮ್ಮ ಮಾತನ್ನ ಕೇಳಿದ್ನ? ಇದೇ ರೀತಿ ಅಲ್ವಾ ಅಲ್ಲೂ ಆಗೋದು? ಖಂಡಿತವಾಗ್ಲೂ ನನ್ನ ಮಗಳು ಕೊನೆಯವಳು ಕೂಡ ಈ ರೀತಿ ಕಷ್ಟಪಡೋದು ನನಗಿಷ್ಟ ಆಗೋದಿಲ್ಲ. ಖಂಡಿತವಾಗ್ಲೂ ಕಣ್ಣು ಮುಂದೆ ಇಬ್ರು ಮಕ್ಕಳು ಬದುಕು ಈ ರೀತಿ ಆದ್ಮೇಲೂ ಇನ್ನೊಬ್ಳು ಮಗಳು ಬದುಕನ್ನ ಆ ರೀತಿ ಮಾಡೋದಕ್ಕೆ ಖಂಡಿತ ನನಗೆ ಇಷ್ಟ ಇಲ್ಲ ಅಂತ ಹೇಳಿ ಭಾಗ್ಯ ತಂದೆ ಹೇಳ್ಬಿಡ್ತಾರೆ. ಈ ಒಂದು ಮಾತುಗಳಿಂದ ಕುಸುಮ ಮತ್ತೆ ಧರ್ಮಾಂಕಲ್ಗೆ ತುಂಬಾ ಬೇಜಾರಾಗತ್ತೆ. ಕಣ್ಣೀರು ಹಾಕೊಂಡು ಅಲ್ಲಿಂದ ಹೊರಡ್ತಿದ್ದಾರೆ. ಬೇಡ ಬಿಗ್ರೆ ನಿಂತ್ಕೊಳ್ಳಿ ಅಂತ ಸುನಂದ್ ಅವ್ರು ಹೇಳಿದ್ರು ಕೂಡ ಹೊರಟೆ ಬಿಡ್ತಾರೆ. ಇವಾಗ ನಿಮಗೆ ಸಮಾಧಾನ ಆಯ್ತಾ? ಪಾಪ ಬೀಗ್ತಿಯಮ್ಮ ಬೀಗ್ರಿಗೆ ಅಷ್ಟು ಅಂತೂ ಕಳಿಸ್ಬಿಟ್ರಲ್ಲ, ಪಾಪ ಅವ್ರು ಏನ್ ಮಾಡಿದ್ರು? ನಮ್ಮ ಭಾಗ್ಯ ಜೊತೆ ನಿಂತರು. ಇವತ್ತು ನಮ್ಮ ಭಾಗ್ಯ ಈ ರೀತಿ ಇದ್ದಾಳೆ ಅಂದ್ರೆ ಅವ್ರ ಜೊತೆ ನಿಂತಿರ್ತಕ್ಕಂಥ ಅವ್ರ ಅತ್ತೆ ಮಾವನೇ ಕಾರಣ. ಎಂದೂ ಕೂಡ ಮಗಳನ್ನ ಬಿಟ್ಕೊಡ್ಲಿಲ್ಲ ಅವರು. ಅಳಿ ಮಗನ್ನ ಬಿಟ್ಕೊಟ್ರೆ ಹೊರತು ಸೊಸೆ ಜೊತೆ ಇವತ್ತಿಗೂ ಕೂಡ ನಿಂತ್ಕೊಳ್ಳಿದ್ದಾರೆ, ಸೊಸೆಯನ್ನ ಮಗಳಾಗಿ ನೋಡ್ತಿದ್ದಾರೆ. ಅಂಥವ್ರಿಗೆ ಈ ರೀತಿ ನೋವು ಮಾಡಿ ಕಳಿಸ್ಬಿಟ್ರಲ್ಲ, ಯಾಕ್ರಿ ಈ ರೀತಿ ಮಾತಾಡಿದ್ರಿ ಅಂತ ಕೇಳ್ತಿದ್ದಾರೆ ಸುನಂದ್ ಅವರು. ಆದ್ರೆ ಇಲ್ಲಿ ಭಾಗ್ಯ ತಂದೆ ಮಾತ್ರ ನಾನೇನೋ ತಪ್ಪೇ ಮಾಡಿಲ್ಲ, ನಾನು ಕರೆಕ್ಟಾಗೇ ಮಾಡಿದ್ದೀನಿ ಅಂತ ಹೇಳ್ತಿದ್ದಾರೆ. ನನ್ನ ನಿರ್ಧಾರ ಫೈನಲ್, ಯಾವುದೇ ಕಾರಣಕ್ಕೂ ಈ ಮದುವೆ ನಡೆಯೋದಿಲ್ಲ ಅಂತ ಹೇಳ್ಬಿಡ್ತಾರೆ. ಈ ಕಡೆ ಸುನಂದ್ ಅವರು ನಿಮ್ಗೇನು ಹೇಳಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಪಾಪ ಬೀಗ್ತಿಯಮ್ಮ ಬೀಗ್ರು ಎಷ್ಟು ಬೇಜಾರು ಮಾಡ್ಕೊಂಡು ಹೋದ್ರು ಅಂತ ಅನ್ಕೋತಿರ್ತಾರೆ. ಅಲ್ಲಿಗೆ ಭಾಗ್ಯ ಬರ್ತಾರೆ. ಭಾಗ್ಯ ಬಂದಿದ್ದೆ ಏನಾಯ್ತಮ್ಮ, ಯಾಕೆ ಅಂತ ಭಾಗ್ಯ ಕೇಳ್ತಿದ್ರೆ, ಏನಾಯ್ತು ಅಂತ ಕೇಳ್ತಿದ್ಯಾ? ನಿಮ್ಮಪ್ಪ ಏನು ಮಾಡಿದ್ರು ಗೊತ್ತಾ ಬೀಗ್ತಿ ಅಮ್ಮಂಗೆ ಮತ್ತೆ ಬೀಗ್ರಿಗೆ ಅಂತ ಹೇಳಿದಾಗ, ಎಲ್ಲಿ ಅವರು ಅಂತ ಕೇಳ್ತಿದ್ರೆ ಅವಮಾನ ಮಾಡಿಬಿಟ್ರು. ನಿನ್ನ ಬದುಕು ಈ ರೀತಿ ಆಗೋದಕ್ಕೆ ಕಾರಣ ಅವರೇನೆ, ಅವರಿಂದಾನೇ ಇಷ್ಟೆಲ್ಲ ಆಗಿದ್ದು ಅನ್ನೋ ರೀತಿಯಲ್ಲಿ ಮಾತಾಡ್ಬಿಟ್ರು. ನಿಜವಾಗ್ಲೂ ಅವ್ರು ತುಂಬ ನೊಂದ್ಕೊಂಡು ಹೋಗ್ಬಿಟ್ರು ಅಂತ ಸುನಂದ್ ಅವರು ಹೇಳ್ತಾರೆ. ಈ ಕಡೆ ಭಾಗ್ಯ ಕುಸ್ತು ಹೋಗ್ಬಿಡ್ತಾರೆ, ಕುಸ್ತು ಹೋಗಿದ್ದೆ ಕಣ್ಣೀರು ಹಾಕ್ತಿದ್ದಾರೆ, ಎಂಥ ಪರಿಸ್ಥಿತಿ ಬಂತು ಅಂತ. ಆ ಕಡೆ ಪೂಜಾ ಕೂಡ ಕಣ್ಣೀರು ಹಾಕ್ಕೊಂಡು ಕೂತಿದ್ದಾಳೆ. ಅದನ್ನ ನೋಡಿದ್ದೆ ಭಾಗ್ಯಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಈ ಕಡೆ ಮೀನಾಕ್ಷಿ ಅಂದರೆ ಆದೀಶ್ವರ್ ಮತ್ತು ಕನಿಕಾ ಅತ್ತೆ ಸೂತ್ರತ್ತೆ ತನ್ನ ಅತ್ತಿಗೆ ಫೋಟೋ ನೋಡಿಕೊಂಡು, ಅದಕ್ಕೆ ನೀವಿದ್ದಾಗ ಈ ಮನೇನ ಹೇಗೆ ನೋಡ್ಕೋತಿದ್ರಿ, ನಿಮ್ಮಿಂದಾನೇ ನಾನು ಕೂಡ ಕಲ್ತಿದ್ದು, ನಾನು ಈ ಮನೇನ ಒಂದಾಗಿರಬೇಕು ಅಂತ ತುಂಬ ಕಷ್ಟಪಟ್ಟು ನೋಡ್ಕೊಂಡಿದ್ದೀನಿ ಇಲ್ಲಿ ತನಕ. ಆದರೆ ಇವಾಗ ಎಲ್ಲ ಕೂಡ ಅಲ್ಲೋಲ ಕಲ್ಲೋಲ ಆಗ್ತದೆ, ನಾನು ಸೋತೋಗಿದ್ದೀನಿ ಅಂತ ಅನ್ನಿಸ್ತದೆ. ಪೂಜಾ ಅನ್ನೋ ಹುಡುಗಿ ಮನೆಗೆ ಬಂದು ಈ ಮನೆ ನುಚ್ಚುನೂರಾಗ್ಬೋದು ಅಂತ ಅನ್ನಿಸ್ತದೆ ಅದಕ್ಕೆ ಅಂತ ಹೇಳ್ತಿದ್ದಾಗ, ಯಾಕತ್ತೆ ಆ ರೀತಿ ಮಾತಾಡ್ತಿದ್ರ, ನೀವು ಯಾವುದೇ ಕಾರಣಕ್ಕೂ ಫೇಲ್ ಆಗೋಕ್ಕೆ ಸಾಧ್ಯ ಇಲ್ಲ, ಖಂಡಿತ ಎಲ್ಲ ಕೂಡ ಸರಿ ಹೋಗುತ್ತೆ ಅಂತ ಕನಿಕಾ ಆದೀಶ್ವರ್ ಹೇಳ್ತಿದ್ರೆ, ಈ ಕಡೆ ನೀವು ಅನ್ಕೊಂಡಾಗ ಏನೂ ಇಲ್ಲ, ಆ ಹಕ್ಕಿ ತುಂಬ ಒಳ್ಳೆ ಹುಡುಗಿ ಅಂತ ಹೇಳಿ ಮಹಿತಾ ಹೇಳ್ತಿದ್ದಾರೆ. ಜೊತೆಗೆ ಇಲ್ಲಿ ಆದೀಶ್ವರ್ ಮತ್ತೆ ಕನಿಕಾ ಅಪ್ಪನ ಜೊತೆ ಮಾತಾಡೋಣ, ಅಪ್ಪ ಹಠ ಹಿಡ್ದಿರೋದ್ರಿಂದ ಇಷ್ಟೆಲ್ಲ ಆಗ್ತದೆ, ಅವ್ರಿಗೆ ಅರ್ಥ ಮಾಡ್ಸೋಣ, ಖಂಡಿತ ಯಾವುದೇ ಕಾರಣಕ್ಕೂ ಈ ಮದುವೆ ನಡೆಯೋದಿಲ್ಲ ಅಂತ ಆದೀಶ್ವರ್ ಮತ್ತೆ ಕನಿಕಾ ಇಲ್ಲಿ ಮೀನಾಕ್ಷಿ ಅವ್ರಿಗೆ ಸಮಾಧಾನ ಮಾಡ್ತಿದ್ರೆ ಅಲ್ಲಿಗೆ ಎಂಟ್ರಿ ಕೊಡ್ತಾರೆ ಕಿಶನ್. ಯಾರು ಹೇಳಿದ್ದು ಈ ಮದುವೆ ನಿಲ್ಲತ್ತೆ ಅಂತ? ಯಾವುದೇ ಕಾರಣಕ್ಕೂ ಈ ಮದುವೆ ನಿಲ್ಲಬಾರ್ದು, ಪೂಜಾ ಜೊತೆನೆ ನನ್ನ ಮದುವೆ ಆಗಬೇಕು, ಪೂಜಾ ಬಿಟ್ಟರೆ ಬೇರೆ ಯಾರನ್ನ ಕೂಡ ನನ್ನ ಮದುವೆ ಆಗೋದಿಲ್ಲ, ನಾನು ಹೀಗೆ ಒಬ್ಬನೇ ಇದ್ಬಿಡ್ತೀನಿ ಅಂತ ಹೇಳ್ತಾರೆ. ಎಲ್ರಿಗೂ ಕೂಡ ಶಾಕ್ ಆಗುತ್ತೆ. ಇತ್ತ ಕಡೆ ಭಾಗ್ಯ ಅವ್ರ ಮನೆಗೆ ಬಂದಿದ್ದಾರೆ. ಈ ಕಡೆ ಪೂಜಾ ಹತ್ರ ಅವ್ರ ತಂದೆ ಯಾವುದೇ ಕಾರಣಕ್ಕೂ ಮದುವೆ ನಡೆಯುವುದಿಲ್ಲ ಅಂತಿದ್ದಾರೆ. ಹಾಗಾಗಿ ಹತ್ಕೊಂಡು ಹೊರಗಡೆ ಬಂದದ್ದೇ ಪೂಜಾ ತನ್ನ ಅಕ್ಕ ಭಾಗ್ಯಗೆ ಕಾಲ್ ಮಾಡ್ತಿದ್ದಾರೆ. ಅಕ್ಕ, ಅಪ್ಪ ಹಠಕ್ಕೆ ಬಿದ್ದಿದ್ದಾರೆ ಅಕ್ಕ, ಈ ಮದುವೆ ಸಾಧ್ಯ ಇಲ್ಲ ಅಂತಿದ್ದಾರೆ. ಖಂಡಿತವಾಗ್ಲೂ ಕೂಡ ಕಿಶನ್ ಬಿಟ್ಟು ನನ್ನಿಂದ ಬದುಕೋಕ್ಕಾಗೋದಿಲ್ಲ ಅಕ್ಕ, ಕಿಶನ್ ಜೊತೆ ದಯವಿಟ್ಟು ನನ್ನ ಮದುವೆ ಮಾಡಿಸು ಅಂತಿದ್ದಾರೆ. ಹಾಗಿದ್ರೆ ಮುಂದೆ ಏನಾಗುತ್ತೆ? ಕಿಶನ್ ಮನೆಗೆ ಹೋಗ್ತಾಳೆ ಪೂಜಾ ಮತ್ತೆ ಭಾಗ್ಯ, ಅಲ್ಲಿ ಅವಮಾನ ಆಗತ್ತೆ, ಏನಾಗುತ್ತೆ ಅಲ್ಲಿ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ.